ನೋಡಿ, ನಮ್ಮ ಯಾವ್ದಾದ್ರು Magadi M L A mister H C Balakrishna ಮಾಡಿರುವಂತಹ ಅಕ್ರಮಗಳನ್ನ ನೋಡಿ. ಇದು ತಾವರೆಕೆರೆ ಕುರುಬ್ರಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೆಂಟು. ಇದು ಸುಮಾರು ಒಂದು ಎಂಬತ್ತು ವರ್ಷಗಳಿಂದ ಸ್ವಾಧೀನ ಇದ್ದಾರೆ ಇವರು. ಸುಮಾರು ಒಂದು ಎಂಟು ಎಕರೆ ಸ್ವಾಧೀನದಲ್ಲಿದ್ದಾರೆ, ಒಂದ್ ಎರಡು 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 ಎಕರೆ ನಾಲ್ಕು ಜನ ಸ್ವಾಧೀನದಲ್ಲಿದ್ದಾರೆ. ಈಗ ಇವನ್ ಯಾವನೋ ಕಳ್ಳ ಕದೀಮ ಯಾರು ಬಂದ್ರು, ಬಾಲಕೃಷ್ಣ, ಮಿಸ್ಟರ್ ಬಾಲಕೃಷ್ಣ ಬಂದ್ರು. ಇದಕ್ಕೆ ಏನ್ ಮಾಡಿದ್ರು, ಇದೇನಿದೆ ನೂರ ಐವತ್ತೆಂಟು survey number Kurubaralli survey number ಇದೆಯಲ್ಲ, ಇದು ನೂರ ಐವತ್ತೆಂಟು ಸರ್ವೆ ನಂಬರ್ ಅಲ್ಲಿ ಸುಮಾರು ತೊಂಬತ್ತಾರು ಎಕರೆ ಸರ್ಕಾರಿ ಗೋಮಾಳ ಜಾಗ ಇರುವಂತದ್ದು. ಈ ಸರ್ಕಾರಿ ಗೋಮಾಳ ಜಾಗವನ್ನ ಡೈರೆಕ್ಟ್ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕ್ರಯ ಅಂದ್ಬಿಟ್ಟು ಏನ್ ಮಾಡ್ತಾರೆ ಇವರು, ನಮ್ಮ ಕಿಲಾಡಿ ಬಾಲಕೃಷ್ಣ ಅವರು ಒಂದ ಏಳುವರೆಯಿಂದ ಎಂಟು ಎಕರೆಯಷ್ಟು ಜಾಗವನ್ನ ಡೈರೆಕ್ಟ್ ಆಗಿ ಏನ್ ಮಾಡ್ತಾರೆ, ಅವರ ಹೆಂಡತಿ ಆದಂತ ಯಾರಿದು ಅಷ್ಟು ನನಗೆ ಮಾಹಿತಿ ಇಲ್ಲ, ನನಗೆ ಗೊತ್ತಿಲ್ಲ, ನನಗೆ ಬೇಕಾಗೂ ಇಲ್ಲ, ಅವರು ಲತಾ ಬಾಲಕೃಷ್ಣ ಅವರ ಹೆಸರಿನಲ್ಲಿ ಕ್ಲೀನ್ ಆಗಿ ಖಾತೆಯನ್ನ ಕುಂಡಿಸ್ಕೊಬಿಟ್ಟವ್ರೆ. ಹಿಂಗೆ ತಗೋತೀನಿ ನೋಡಿ, ಲತಾ ಬಾಲಕೃಷ್ಣ ಅವರ ಹೆಸರಿನಲ್ಲಿ ಇನ್ನೂರ ಮೂವತ್ತ್ ಮೂರು, ಇನ್ನೂರ ಮೂವತ್ನಾಲ್ಕು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತಾರು ಅಂತ ಪೋಡಿ ಮಾಡಿ ಅವ್ರ ಹೆಸರಲ್ಲಿ ಲತಾ ಬಾಲಕೃಷ್ಣ ಅನ್ನೋದನ್ನ ಸ ಎಸ್ ಕೆ ಇದನ್ನ ಕೂರಿಸ್ಕೊಬಿಟ್ಟು ಅವ್ರ ಸರ್ವೆ ನಂಬರ್ನ ಕೂರಿಸ್ಕೊಬಿಟ್ರು. ಇದು ಸುಮಾರು ಒಂದು ಎಂಬತ್ತು ವರ್ಷಗಳಿಂದ ಸ್ವಾಧೀನದಲ್ಲಿದ್ದಾರೆ ಇವರು. ಈ ಮನೆಯನ್ನ ನಾಳೆ ಒಡೆದಾಕ್ತೀನಿ ಬಂದು ಅಂದ್ಬಿಟ್ಟು ಎರಡು ದಿನದಿಂದ ಅವ್ರಿಗೆ ಫೋನ್ ಮಾಡೋದು, ಥ್ರೆಟನ್ಸ್ ಮಾಡೋದು. ಮಾಮೂಲಿ ಚೇಳಗಳು ಇರ್ತಾರಲ್ಲ, ಬಾಲಕೃಷ್ಣ ಅಂದ್ರೇನೆ ರೌಡಿಸಮ್ ಮಾತು, ಒಂಥರ ಗುಂಡಾಗಿರಿ ಮಾತು. ಅವ್ರ ಚೇಳಗಳೆಲ್ಲ ಮಾಮೂಲಿ ಗೊತ್ತಲ್ಲ, ಒಂದ್ ಸ್ವಲ್ಪ ಅಧಿಕಾರದಲ್ಲಿ ಇದ್ದಾರೆ, ಹಣ ಇದೆ ಹಣ ಇದೆ ಅಂದ್ರೆ ಆಟೋಮೆಟಿಕಲಿ ಎಲ್ಲಾ ರಾಜಕೀಯದವರು ಎಲ್ಲ ಗೂಂಡಾಗಿರಿಗಳು ಬಂದೇ ಬರ್ತಾರೆ. ನೋಡಿ, ಇವರು ಸುಮಾರು ವರ್ಷಗಳಿಂದ ಮನೆ ಕಟ್ಕೊಂಡಿದ್ದಾರೆ. ಈ ಮನೆನ ನಾಳೆ ಡೆಮಾಲಿಷ್ ಮಾಡಕ್ ಬರ್ತಾರಂತೆ. ಕೋರ್ಟ್ ಆರ್ಡರ್ ಇಲ್ದಾನೆ, ಎವಿಕ್ಷನ್ ಸೂಟ್ ಇಲ್ದಲೆ ಏನಾರು ಬಂದಿದೆ ಏನಾರು ಮಾಡಿದ್ರೆ ಮಾತ್ರ ಬಾಲಕೃಷ್ಣ ಅವ್ರಿಗೆ ಸರಿ ಬರಲ್ಲ. ಇದು ಭಗವಂತ ಒಳ್ಳೆ ಪೊಸಿಷನ್ ಅಲ್ಲಿ ಇಟ್ಟಿದ್ರೆ ಏನ್ರಿ ಆಗಿರೋದು ನಿಮ್ಗೆ ಬರಬಾರ್ದು. ಬಡವ್ರ ಜಾಗಗಳೇ ಬೇಕೇನ್ರಿ? ಎಂಟು ಎಕರೆ ಇದು ಕುರುಬ್ರಳ್ಳಿ ಸರ್ವೆ ನಂಬರ್ ಅಂದ್ರೆ ನಾಳೆ ಖಾಲಿ ಖಾಲಿ ಮಾಡ್ಬಿಟ್ರಿ ಮನೇನ, ಎರಡ್ ಲಕ್ಷ ಭಿಕ್ಷೆ ಕೊಡ್ತೀನಿ. ಏನ್ ಭಿಕ್ಷೆ ಕೊಡಕ್ ನಿಮ್ಮ ಅಪ್ಪನ ಜಾಗನ ಅಥವಾ ಯಾರ ಮನೆದು ಜಾಗ ಇದು? ಎಪ್ಪತ್ತೆಂಬತ್ತು ವರ್ಷದಿಂದ ಎಪ್ಪತ್ತೈದು ಎಪ್ಪತ್ತಾರರಿಂದ ಕ್ಲೀನ್ ಆಗಿ form number fifty fifty three application ಹಾಕೊಂಡಿದ್ದಾರೆ ಡಿ ಸಿ ಆಫೀಸಲ್ಲಿ. ಸುಮಾರು ಎಪ್ಪತ್ತೆಂಬತ್ತು ವರ್ಷಗಳಿಂದ ನಾವು ಸ್ವಾಧೀನದಲ್ಲಿದ್ದೀವಿ. ನಮ್ಮ ಹೆಸರಿಗೆ ಖಾತೆ ಬದಲಾವಣೆ ಮಾಡಿ ಅಂತ ಡಿ ಸಿ ಅಪ್ಲಿಕೇ ಡಿ ಸಿ ನಲ್ಲಿ ಅಪ್ಲಿಕೇಶನ್ ಹಾಕೋತೀವಿ. ಯಾರು ಸರ್ಕಾರಿ ಗೋಮಾಳ ಜಾಗಗಳು ಇರ್ತಾರೆ, ಸುಮಾರು ಇದ್ರಲ್ಲೂ ಸಹ ನೂರ ಐವತ್ತೆಂಟು ಸರ್ವೆ ನಂಬರ್ ಸುಮಾರು ತೊಂಬತ್ತಾರು ಎಕರೆ ಜಾಗ ಇದೆ. ಇದರಲ್ಲೂ ಒಂದು ಹತ್ತು ಹನ್ನೊಂದು ಜನಕ್ಕೆ ಮೂರ್ ಎಕರೆ ಇಪ್ಪತ್ತು ಕುಂಟೆ, ಒಂದ್ ಎಕರೆ ಒಂದ್ ಎಕರೆ ಇಪ್ಪತ್ತು ಕುಂಟೆ ಮಾನ್ಯ ಡಿ ಸಿ ಅವರು ಅವ್ರಿಗೆ ಖಾತೆಯನ್ನ ಮಾಡ್ಕೊಟ್ಟಿದ್ದಾರೆ. ಏನು ಅಪ್ಲಿಕೇಶನ್ ಹಾಕೊಂಡಿರ್ತಾರೆ, ಸುಮಾರು ಒಂದು ಐವತ್ತರವತ್ತು ವರ್ಷದಿಂದ ಪೊಸಿಷನ್ ಇದ್ದಾರೆ, ಮಾಡ್ಕೊಟ್ಟಿದ್ದಾರೆ. ಈಗ ಅದ್ಯಾವ್ದೋ ಪಾಪ ಪಕ್ಕದಲ್ಲಿ ಒಂದು ಅಜ್ಜಿ, ಇದ್ಯಾವ್ದೋ ಅಜ್ಜಿ ಮನೆ ಕಟ್ಕೊಂಡಿದ್ದಂತೆ ಏಕಾಏಕಿ ಹೊಡೆದಾಕ್ತಾರಂತೆ. ಯಾರು M L A M L A ಆದ ಮಾತ್ರಕ್ಕೆ ಏನ್ ಬೇಕಾದ್ರೂ ಮಾಡ್ಬೋದೇನ್ರಿ ಮಿಸ್ಟರ್ ಬಾಲ್ ಬಾಲಕೃಷ್ಣ ಅವ್ರೆ? ನಿಮ್ ಅಧಿಕಾರ ಅಂತಸ್ತು ಇತ್ತು ಅಂದ್ರೆ ಸಾರ್ವಜನಿಕರ ಮೇಲೆ ದರ್ಪ ತೋರ್ಸಕ್ಕಲ್ಲ. ನಿಮ್ಗೆ ಅಧಿಕಾರ ದೌಲತ್ ಇತ್ತು ಅಂದ್ರೆ ನಿಮ್ ಮನೆಯಲ್ಲಿ ಇಟ್ಕೊಳ್ಳಿ ಆಯ್ತು. ನಿಮ್ಮ ಅಧಿಕಾರ ದೌಲತ್ನ ಕೇಳೋದು ಯಾರು?
ಆ ಇಲ್ಲಿ ಬಂದ್ಬಿಟ್ಟು ಬಡವ್ರ ಜಾಗವನ್ನ ಇದು ನೋಡಿ, ಇದೊಂದು ಅರವತ್ತೆಪ್ಪತ್ತು ವರ್ಷದಿಂದ ಪೊಸಿಷನ್ ಅಲ್ಲಿ ಇರುವಂತದ್ದು. ನೀವ್ ಏಕಾಏಕಿ ಬಂದ್ಬಿಟ್ಟು ಆ ಅಮ್ಮಂಗೆ ಪಾಪ ಫೋರ್ ರೆಕಾರ್ಡ್ಸ್ ಕಾಲಲ್ಲೆಲ್ಲ ಇದೆ ನನಗೆ, ವಿತ್ ಡಾಕ್ಯುಮೆಂಟ್ಸ್ ಇದೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಕ್ರಯ ಮಾಡ್ಕೊಂಡಿದ್ದೀರಲ್ವಾ? ಮಾಡ್ಕೊಟ್ಟು ಯಾರು ನಿಮ್ಗೆ? ಇವ್ರ application form number fifty fifty three application ಹಾಕೊಂಡ್ರೆ ಫಾರಮ್ ಡಿ ಸಿ ಆಫೀಸಲ್ಲಿ ಇನ್ನೂ ಪೆಂಡಿಂಗ್ ಅಲ್ಲಿ ಇದೆ. ಕರ್ನಾಟಕದ ಜನತೆ ಕ್ಲೀನ್ ಆಗಿ ಎಲ್ಲ ಅಧಿಕಾರಿಗಳು ಎ ಸಿ ಡಿ ಸಿ ಅವ್ನು ಯಾವ ಎ ಸಿ ಬೂಟಲ್ಲಿ ಹೊಡಿಬೇಕು ಅವ್ರಿಗೆ ಮಾಡ್ಕೊಟ್ಟಂತ ಲೋಫರ್ಗೆ. ಇವ್ರು ಹಾಕಿರೋ ಅಪ್ಲಿಕೇಶನ್ ಡಿ ಸಿ ಆಫೀಸಲ್ಲಿ ಇನ್ನೂ ಪೆಂಡಿಂಗ್ ಅಲ್ಲಿ ಇದೆ. ಬಟ್ ಲತಾ ಅವ್ರ ಹೆಸರು ಹೆಂಗ್ರಿ ಆಯ್ತು ರಿಜಿಸ್ಟರ್ ಇದು? ಯಾರನ್ನ ಕ್ರಿಯೇಟ್ ಮಾಡಿದ್ರಿ? ಯಾವ ಒಬ್ಬ ರಿಜಿಸ್ಟರ್ ಮಾಡ್ಕೊಟ್ಟ? ಅವನ್ಗೆ ಎಲ್ಲಿಂದ ಬಂತು ಡಾಕ್ಯುಮೆಂಟ್ಸ್? ಸರ್ಕಾರಿ ಗೋಮಾಳ ಜಾಗ ಯಾರಿಗಾಯ್ತು? ಯಾರಿಗಾನು ಗ್ರಾಂಟ್ ಆಗಿರ್ಬೇಕಲ್ವಾ? ಗ್ರಾಂಟ್ ಆದ್ಮೇಲೆ ರಿಜಿಸ್ಟರ್ ಆಗ್ಬೇಕಲ್ವಾ? ಇದು ಎರಡ್ ಸಾವಿರದ ಎಂಟು ಒಂಬತ್ತು ಸಾಲಲ್ಲಿ ನಮ್ಮ ಡಿ ಸಿ ಅವರು ಇದು ಮಾಡಿರೋದು. ಮಿನಿಮಮ್ ಹದಿನೈದು ವರ್ಷ ಇಪ್ಪತ್ತು ವರ್ಷ ಕಂಡೀಷನ್ಸ್ ಇರುತ್ತೆ, ಕಂಡೀಷನ್ ವೈಲೇಷನ್ ಆಗ್ತದೆ. ಇನ್ನು ಇದೇ ಆಗಿಲ್ಲ. ಇವರೇ ಇನ್ನು ಅಕ್ವಿ ಪಾಪ ಅಪ್ಲಿಕೇಶನ್ ಕೊಟ್ಬಿಟ್ಟು ಪೆಂಡಿಂಗ್ ಅಲ್ಲಿ ಇದೆ. ಇನ್ನು ಇವ್ರಿಗೆ ಸಾಗುವಳಿ ಚೀಟಿನೇ ಬಂದಿಲ್ಲ. ಇನ್ನು ಬಂದಿಲ್ಲದೆ ಇರೋ ಅಪ್ಲಿಕೇಶನ್ಗೆ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಕಿತ್ಕೊಂಡು ಮಾಡ್ಕೊಂಡು ನೀನ್ ಹೆಂಗಯ್ಯ ಮಾಡ್ಕೊಂಡೆ? ಹೆಂಗ್ ಸಾಧ್ಯ ಇದು? ಇಡೀ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಾಯಿ ಮೇಲೆ ಬೆರಳಿಟ್ಕೊಂಡು ನೋಡ್ಬೇಕಾದಂತ ಡಾಕ್ಯುಮೆಂಟ್ಸ್ ಇದು. ಮಿಸ್ಟರ್ ಬಾಲಕೃಷ್ಣ ಅವ್ರಿಗೆ, ಅಧಿಕಾರದಲ್ಲಿರೋರ್ಗೆ, ದುಡ್ಡಿರೋರ್ಗೆ ಈ ತರ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡೋದು ತುಂಬಾ ಈಸಿ. ಮಾಡ್ಕೋತಾರೆ. ಯಾರ ಮನೆ ಹೆಂಗಾನು ಹಾಳು ಬಿದ್ದೋಗಿ ಆಲೆ ಅಜ್ಜಿ ಮನೆ ಹೊಡೆದಾಕವ್ರಂತೆ. ಏನ್ ಎವಿಕ್ಷನ್ ಸೂಟ್ ಬೇಡ, ಡೆಮಾಲಿಷನ್ ಆರ್ಡರ್ ಬೇಡ, ಡಿ ಸಿ ಆರ್ಡರ್ಗಳು ಬೇಡ, ನಿಮ್ಗೆ ಯಾರ್ದು ಬೇಕಾಗಿಲ್ಲ. ಯಾಕೆಂದ್ರೆ ದೌಲತ್ ಇರ್ತದಲ್ಲ, ಅಧಿಕಾರದ ದೌರ್ಜನ್ಯ ಇರ್ತದಲ್ಲ ನಿಮ್ಗೆ. ಯಾರು ಬೇಕಾದ್ರು ಯಾರ ಮನೆ ಹೆಂಗ್ ಬೇಕಾದ್ರೂ ಹಾಳು ಮಾಡ್ಬಿಡ್ತೀರ ಅಲ್ವಾ ನೀವು? ಈ ಮನೆ, ಈ ವಿಡಿಯೋನೇ ಸಾಕ್ಷಿ ಇಡೀ ಕರ್ನಾಟಕದ ಜನತೆಗೆ, ಮಾನ್ಯ ನ್ಯಾಯಾಲಯಕ್ಕೆ, ಮಾನ್ಯ ಎ ಸಿಗೆ, ಡಿ ಸಿಗೆ ಈ ಮನೆನೇ ಸಾಕ್ಷಿ. ಇವತ್ತು ಈಗ ಮಾಡ್ತಿರುವಂತ ಈ ವಿಡಿಯೋನೇ ಸಾಕ್ಷಿ. ಈ ಮನೆ ಇಲ್ಲಿ ಇದೆ. ಇದನ್ನೇನಾದ್ರು ನಾಳೆ ಬಂದೇನೋ ಧ್ವಂಸ ಮಾಡ್ತೀನಿ ಅಂತ ಬಂದು ಡೆಮಾಲಿಷನ್ ಮಾಡ್ಬೇಕು, ನೀವಾಗ ನೀವು ಕೀ ಕೊಟ್ಕೋಬೇಕು. ಎಲ್ಲ ರೆಕಾರ್ಡ್ಸ್ ಇದೆ ನಿಮ್ಮ ಕಡೆ, ನಿಮ್ಮ ಚೇಳಗಳು ಮಾತಾಡಿರುವಂತ ಎಲ್ಲ ರೆಕಾರ್ಡ್ಸ್ ಇದೆ ನನ್ನ ಹತ್ರ. ಒಬ್ಬೊಬ್ಬನು ಜೈಲು ಕಳಿಸ್ಬಿಡ್ತೀನಿ ನಿಮ್ನ. ನೀವು ಅಧಿಕಾರದಲ್ಲಿದ್ರೆ ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಅಂತ ಅಧಿಕಾರ ಕೊಟ್ಟು ಕೂರ್ಸಿರೋದು ಮಾಗಡಿ ಜನತೆ ನಿಮ್ಗೆ. ಇಲ್ಲಿ ಯಾವ್ದೋ ಕುರುಬ್ರಲ್ಲಿ ಬಂದ್ಬಿಟ್ಟು ಒಂದ್ ಎರಡು ಎಕರೆ ಲೂಟಿ ಮಾಡ್ಕೊಂಡು ಒಂದ್ ಐವತ್ ಐವತ್ತ ಐವತ್ ಕೋಟಿ ನೂರ್ ಕೋಟಿ ದುಡ್ಡು ಮಾಡ್ಕೊಳಕಲ್ಲ ಸರ್ಕಾರ ನಿಮ್ಗೆ ಅಧಿಕಾರ ಕೊಟ್ಟು ಕೂರ್ಸಿರುವಂತದ್ದು. ಮಿಸ್ಟರ್ ಬಾಲಕೃಷ್ಣ ಅವರೇ, ನಾಳೆ ಈ ಜಾಗಕ್ಕೆ ಬರೋದಾಗ್ಲಿ, ಮತ್ತೆ ಡೂಪ್ಲಿಕೇಟ್ ಬರೋದು, ಇನ್ನೇನು ಜೆ ಸಿ ಬಿ ತಗೊಬರೋದು, ಡೆಮಾಲಿಷ್ ಮಾಡ್ಸೋದು, ಕರೆಂಟ್ ಕಿತ್ತಾಕ್ಸೋದು, ಇವೆಲ್ಲ ಭಾರಿ ಇದಾಗ್ತದೆ. ನಿಮ್ಮಲ್ಲಿ ಕಾನೂನುಬದ್ಧವಾಗಿತ್ತು ಅಂದ್ರೆ ನಾಳೆ ಅಪ್ಲಿಕೇಶನ್ ಹಾಕ್ಸಿದೀನಿ. ನಿನ್ನೆ ನೀವು ಹೇಳಿರೋದು, ನಿನ್ನೆ ಅವ್ರು ನನ್ನ ಹತ್ರ ಬಂದಿದ್ದಾರೆ. ಎಲ್ಲ ಅಪ್ಲಿಕೇಶನ್ ನೀವೇನು ತಹಶೀಲ್ದಾರ್ ಕೋರ್ಟಲ್ಲಿ ಎ ಸಿನಲ್ಲಿ ಆರ್ ಆರ್ ಟಿ ಹಾಕೊಂಡಿದ್ದೀರಾ, ಎಲ್ಲಾ ಡಾಕ್ಯುಮೆಂಟ್ಸ್ ಕಾಪಿ ಅಪ್ಲಿಕೇಶನ್ ಹಾಕ್ಸಿದೀನಿ. ಬೆಳಗ್ಗೆ ನನ್ನ ಕೈಗೆ ಸಿಗುತ್ತೆ. ನಿಮ್ದೇನೇ ಇದ್ರು ಕಾನೂನುಬದ್ಧವಾಗಿ ಎವಿಕ್ಷನ್ ಸೂಟ್ ಹಾಕಬೇಕು, ಖಾಲಿ ಮಾಡ್ಸೋ ಡೆಮಾಲಿಷನ್ ಆರ್ಡರ್ ತಗೊಂಬರ್ಬೇಕು. ಆಮೇಲೆ ನೀವೇನಾರು ಮಾಡ್ಕೊಳ್ಳಿ. ನಿಮ್ದೆಲ್ಲಾ ತೆಗೆದಿದ್ದೀನಿ ಈಗ, ನಿಮ್ಮೆಲ್ಲಾ ತಳೆ ಬುಡ ಎಲ್ಲ ತೆಗಿತೀನಿ ನಾನು. ಬೀದಿಗೆ ತಂದು ನಿಲ್ಸೋಣ. ನಾಳೆ ಸೀದಾ ಇದೇ ಡಾಕ್ಯುಮೆಂಟ್ಸ್, ನಾಳೆ ಡಾಕ್ಯುಮೆಂಟ್ಸ್ ಕೈ ಸಿಕ್ಕಕ್ಕೆ ಸೀದಾ ರೆವಿನ್ಯೂ ಚೀಫ್ ಸೆಕ್ರೆಟರಿ ವಿಧಾನಸೌಧದಲ್ಲಿ ನಾನು ಇರ್ತೀನಿ. ನಿಮ್ದೇನಿದ್ರು ಉತ್ತರ ಅಲ್ಲಿ ಕೊಡ್ ಬನ್ನಿ. ಬಡ ಜನರ ಮೇಲೆ ದೌರ್ಜನ್ಯ ಎಲ್ಲ ಮಾಡೋದು ದಯಮಾಡಿ ಈ ಜಾಗದಾಸೆನ ದಯಮಾಡಿ ಬಿಟ್ಬಿಡ್ರಿ. ನೋಡಿ ಅವರು ಕ್ಲೈಂಟ್ ಮಾತಾಡ್ತಾರೆ ನೋಡಿ.
ನಮಗೆ ಮನೆ ಬಿಡಿ ಬಿಡಿ ಅಂತ ಹನ್ನೆರಡು ದಿವಸದಿಂದ ನಮಗೆ ತುಂಬ ಹಿಂಸೆ ಕೊಡ್ತಾವ್ರೆ ಸರ್. ಅದು ನಿನ್ನೆ ಮನೆ ಹತ್ರ ಹೋಗಿದ್ರು ನಮ್ಮ ಜಾಗದಲ್ಲಿ ಹೆಂಗ್ ಮನೆ ಕಟ್ಟಿದ್ರ, ನಮ್ಮ ಮನೆ ಅದು, ಬಿಟ್ಟು ಹೋಯ್ತಾ ಇರಬೇಕು ನೀವು, ಎರಡೇ ದಿನ ಟೈಮ್ ಕೊಟ್ಟಿರೋದು ನಾನು ಅಂತ ಹೇಳಿದ್ರು ಸರ್.
ಲಾಯರ್ಗೆ ಫೋನ್ ಬೆಳಗ್ಗಿಂದ ಫೋನ್ ಮಾಡ್ತಿದ್ದಾಗ ಸರ್, ಹುಡುಕ್ತಗ ಮನೆ ಹುಡುಕ್ತಗ ಇವತ್ತು ಸಾಯಂಕಾಲ ನಮ್ಗೇನೇ ಇದ್ರು ಅಪ್ಡೇಟ್ ಕೊಡಬೇಕು, ಇಲ್ಲ ಅಂದ್ರೆ ಮನೆ ಮ- ಖಾಲಿ ಮಾಡಿಸ್ತೀವಿ, ಒಡ್ಸಾಕ್ತೀವಿ ಅಂತ ಬೆದರಿಕೆ ಹಾಕ್ತಿದ್ದಾಗ ಸರ್. ಮೊನ್ನೆ ಬಂದು ಲೈಟ್ ಬಿಲ್ ಕಿತ್ಕೊಂಡೋಗಿದ್ದಾಗ ಲೈಟ್ ಬಿಲ್ ಕಿತ್ತ ಕಿತ್ಕೊಂಡು ಹೋಯ್ತೀನಿ ಅಂತ ಹೇಳ್ಬಿಟ್ಟು ಅದು ಫೇಕ್ ಅಂತ ಮಾಡಿಸಿದಾಗ ಎನ್ ವೈ ಸಿ ಏಳು ವರ್ಷದಿಂದ ಎನ್ ವೈ ಸಿ ರನ್ನಿಂಗಲ್ಲಿ ಐತೆ, ಇವಾಗ ಬಂದು ಫೇಕ್ ಅಂತ ಹೇಳ್ತಿದ್ದಾಗ ಸರ್ ನಮಗೇನು
ನ್ಯಾಯ ಕೊಡಿಸ್ಕೊಡಿ ಸರ್. ನಮಗೆ ನಮ್ಗೆ ಎತ್ತೂ ಗತಿ ಇಲ್ಲ. ಇರೋದು ಇದೊಂದು ಜಾಗ, ಅದು ನಮ್ಮ ತಾಯಿಯವ್ರದ್ದಿದು. ಕಟ್ಕೊಂಡಿರೋದಕ್ಕೆ ಎಲ್ಲಾರ್ಗೂ ಹಿಂಸೆ ಆಗ್ಕೂತದೆ ಸರ್. ನಮ್ಗಿದೊಂದು ಮನೆ ಬಿಟ್ಟರೆ ಸಾಕು, ನಮ್ಮ ಜಮೀನು ಬಿಟ್ಟರೆ.